ಹಳ್ಳಿ ಹಾಡು ತಂದಾನ, ಹಳ್ಳಿ ಪಾಡು ತರನ.
ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲಾರು? ಆರಾಮದಿರಿ ಅನ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಾತೀನಿ ನೋಡ್ರಿ. ಇವತ್ತಿನ ಲಾಗ್ ಎಲ್ಲಿಂದ ಅಂತ ಗೊತ್ತಾಯ್ತು ಅನ್ಕೋತೀನಿ ನೋಡ್ರಿ. ಮೊದ್ಲಿಗೆ ಬಂದ ಇಲ್ಲಿಂದ ಅಡ್ಗಿ ಮನೆಯಿಂದ ಸ್ಟಾರ್ಟ್ ಮಾಡಾತೀನಿ ನೋಡ್ರಿ. ನಿನ್ನೆ ನೋಡಿದ್ರಲ್ಲ ನಾ ಊರಿಗ್ ಬಂದದ್ದು. ಇದು ಬಂದು ಜಸ್ಟ್ ಏನೈತ್ಲ ನಮ್ಮ ಅವ್ವಾರ್ ಮನೆ ಕಡೆಯಿಂದ ನೋಡ್ರಿ. ಅಂದ್ರ ಅಮಾಶಿ ಇತ್ತು, ನನ್ಗ ಅಮಾಶಿ ಇತ್ತಂತ ಗೊತ್ತಿತ್ತು. ನಾನ್ ಅಲ್ಲಿಂದ ಗೋವಾಯಿಂದ ಬರ್ಬೇಕಾದ್ರೆ ಹೇಳ್ ಬಂದಿದ್ದೆ, ನಾಳೆಗೆ ಅಮಾಶಿ ಐತಿ ಪೂಜೆ ಮಾಡ್ರಿ ಅಂತೇಳಿ. ಆದ್ರ ಅಮಾಶಿ yallamavashe ಅಂತ ನಂಗೆ ಗೊತ್ತಿದ್ದಿದ್ದಿಲ್ಲ. ಸೊ ಹಂಗಾಗಿ ಮಂಜಕ್ಕ ಡ್ಯೂಟಿಗೆ ಹೋದ್ಲ ನೋಡ್ರಿ. ಹೋಗುವಾಗ ಒಂಚೂರು ಪಲಾವು ಸ್ವಲ್ಪ ಪಲ್ಯ ಮಾಡ ಅಂತ ಹೇಳಿ ಹೋಗಿದ್ಲ. ಜಸ್ಟ್ ಮಡಕಿ ಕಾಳೆಲ್ಲ ಮಡಕಿ ಬಲಿಸಿಟ್ಟಿದ್ಲು. ಹಂಗಾಗಿ ಸ್ವಲ್ಪ ಪಲ್ಯ ಮಾಡ್ಕೊಂಡು ಪಲಾವ್ ಮಾಡಿ ಪಲಾವ್ನ ಇಲ್ಲೇ ಪುಟ್ಟಿಗೆ ಹಾಕತ್ತೀನಿ ನೋಡ್ರಿ. ಯಾಕಂದ್ರ ಇದನ್ ಕಟ್ಕೊಂಡು ಹೊಲಕ್ ಹೋಗ್ಬೇಕಲ್ಲ, ಫುಲ್ ಬಿಸಿ ಬಿಸಿ ಇದಿತ್ತಂದ್ರ ಏನಾಗತ್ತ, ಬಾಳ ಕಟ್ಟಿದ್ವಿ ಅಂದ್ರ ಅದು ಹಳಸೋ ಚಾನ್ಸ್ ಇರುತ್ತ. ಹಂಗಾಗಿ ಸ್ವಲ್ಪ ಆರಿಸ್ ಕಟ್ಕೊಂಡು ಹೋದ್ವಿ ಅಂದ್ರ ಮತ್ತ್ ಸ್ವಲ್ಪ ಉದುರುನು ಇರುತ್ ನೋಡ್ರಿ ತಿನ್ನಾಕ ಅಂತೇಳಿ ಜಸ್ಟ್ ಪುಟ್ಟಿಗೆ ಹಾಕಿ ನೋಡ್ರಿ.
ತೆಗಿಯೋದನ್ನ
ಅಕ್ಕ
ಯವ್ವ ಗುಂಡರಿ ಹೌದಲ್ಲ, ಅದು ನಾನು ಹಂಗ ಹ್ಞೂ ಅನ್ನತ.
ಹೌದಾ ಗುಂಡಾರಿ
ಕುರ್ಚಿ ತೆಗಿಯೋದನ್ನ ಸುಜಾನ್.
ಇನ್ನೊಂದ್ ಸ್ವಲ್ಪ, ಇನ್ನೊಂದ್ ಸ್ವಲ್ಪ. ಅಪ್ಪನ ಬಂದ್ನಲ್ಲ.
ಗಣೇಶ ಅಲ್ಲೇ
ಅಲ್ಲದು ಸಿಲ್ವರ್ ಡಬ್ಬಿ ಗಂಗು.
ಅಲ್ಲನ?
ಸರಿ ಹತ್ತೀನಿ ಸರಿ ನಾ.
ಹೌದು ಹೌದು, ಇದ್ದಂಗ ಸಿಲ್ವರ್ ಡಬ್ಬ ಅಂತದ್ರಾಗ ಅನ್ನ ಹಾಕೋಲ್ಲ, ಇದ್ರಾಗ ಇದನ್ನ ಹಾಕೊಂಡ್ಬಿಡು.
ಹಾಂ ತೊಗೊಂಬಾಪತಿ.
ತೆಗಿ ತೆಗಿ, ಸಾಕು.
ಹ್ಞೂ ಆತ್ ಮಾಡಿ ಸಾಕಲ್ಲ ಎತ್ ಪಾಪ. ಏ ಬಿಡಪ್ಪು.
ಅಪ್ಪ ಅಪ್ಪ ಹತ್ಬೇಡ, ಮತ್ತೆ ಹತ್ತಿ.
ಯವ್ವ ಬಂಗಾರ ತಾಯಿ ಬಾಯಪ್ಪ.
ಬಲ್ಬ್ ಐತ್ ಬಲ್ಬ್.
ದೊಡ್ಡ ಸಾಧನೆ ಮಾಡಿದ್ ಬಾ ಯಪ್ಪ ಬಾ.
ಕ್ಲಾಪ್ ಅಡಿ.
ಆತನ ಪಾಪ.
ಆತಿಲ್ಲ.
ಸ್ಟೀಲಿಂದ ಐತನ್ ನೋಡಿ ಇನ್ನೊಂದು.
ಇನ್ನೊಂದು ಐತ.
ನಾ ಹತ್ತೀನಿ ಬಾ ಅಮ್ಮಿ.
ಟ್ರೇದಾಗ ಐತನ್ ನೋಡ್ ಪಾಪ ಸ್ಟೀಲಿಂದ. ಚಾಪಿ ತೆಗಿ, ಅದು ಕಾಣತ್ತ ನೋಡು. ಚಾಪಿ ತೆಗಿ, ಚಾಪಿ ಚಾಪಿ ಇಲ್ಲಿ ಇಲ್ಲಿ
ಅಪ್ಪ ಬಂದಂಗಂತು.
ಇದನ್ ತೆಗಿ ಇದನ್ನ.
ಈ ಚಾಪಿ ಇದನ್ನ. ಹಾಂ ತೆಗಿ, ಎತ್ತದನ್ನ.
ಹೇ.
ಇಲ್ಲ, ತೇದ ನೋಡಿ, ಟ್ರೈ ಮಾಡು.
ಹಾಂ ಇದ್ರಾಗ ನೋಡಿ. ಇಲ್ಲಿ ಬಿಡಿಯಪ್ಪ, ಇಲ್ಲಿ ಬಿಡು ಬಂಗಾರ.
<laughs>
ಹ್ಞೂ ಹೌದಾ, ಬರ್ರಿ.
ಅವನ್ ಗಾಡಿ ನೋಡ್ತಾನ ಮೊದಲ.
ಹಾಂ ತೋರಿ. ಏ ಬಾ, ಇದು ಡ್ರೆಸ್ ಹಾಕೋ, ಅದನ್ನ ಇದನ್ನ ಮಾಡ್ಕೊ.
ಬಾ.
ಏ ಬಾಪ, ಇಳಿಸ್ಕೊಂಡ್ಬಿಡ ಅವನ.
ಇಳಿ ತಳಗಿಡಿ.
ಅಯ್ಯೋ ತುಂಬಲಿ ತುಂಬಲಿ.
ಏ ತಗೋಪ್ಪು. ಏ ಬಡ ಬಡ ಡ್ರೆಸ್ ಹಾಕೋ ತಗೋ.
ಅದನ್ನ ಬಿಚ್ಚಿಡು. ಸಿಲ್ವರ್ ಡಬ್ಬನ ಇಳಿಸ್ಕೊಬಿಟ್ಟು ಜಲ್ದಿ.
ಜಲ್ದಿ ಜಲ್ದಿ ಜಲ್ದಿ
ಅದನ್ನ ಹೊಸದು.
ಕುಂದ್ರನ ಅವ್ನ್ ಮತ್ತ ಪುಟ್ಟಿ ಮ್ಯಾಗ ಕುಂತಾನಲ್ಲ.
ಒಂದ್ರ
ಒಮ್ಮೆ ಇದು ಯೂಸ್ ಮಾಡಿ.
ಕುಂದ್ರನ. ಹಾ, ಇಳಿಸ್ಕೊ.
ಹೂ.
ಇಳಿ, ಚಲೋ.
ನೋಡಿದ್ರಲ್ಲ ಸುಜ್ಜು ಏನೈತಲ್ಲ ಟಿಫಿನ್ ಕಟ್ಕೊಳಕಂತ ಡಬ್ಬಿ ತೆಗಿಯಾತಿ ನೋಡ್ರಿ. ಮ್ಯಾಲ ಇಟ್ಟಿದ್ದು. ಜಸ್ಟ್ ಹೊರಗ್ ಬಂದ್ವಿ. ಹೊರಗ್ ಬರಟಿಗೆ ನೋಡ್ರಿ ಇಲ್ಲಿ ಗಾಡಿ ತಗೊಂಡ್ ಬಂದಿದ್ರಿ. ಇನ್ನೇನಿದ್ರು ಜಸ್ಟ್ ಎಂತ್ಲ ಬಾಗ್ಲ ಹಾಕೊಂಡ್ ಹೋಗ್ಬೇಕು. ಯಾಕಂದ್ರ ಮಂಜಾಕನ್ ಡ್ಯೂಟಿ ಮುಗಿಸ್ಕೊಂಡ್ ಬರಟಿಗೆನ ಸ್ವಲ್ಪ ಲೇಟ್ ಆಗ್ಬಿಟ್ಟಿತ್ ನೋಡ್ರಿ. ಹಂಗಾಗಿ ಅರ್ಜೆಂಟ್ ಅರ್ಜೆಂಟ್ ಹೊಂಟಿವಿ.
ಗ್ಯಾಸ್ ಬಂದ್ ಮಾಡೈತಿಲ್ಲ?
ಮಾಡಿರ್ಬೇಕಲ್ಲಿ ಮಾಡಿಲ್ಲ.
ಇಲ್ಲ, ತಳಗ್ ಮಾಡಿಲ್ಲ ಪುಟ್ಟ.
ತಳಗೇನ್ ಬೇಡ ನಮ್ಗೆ ನಡೀತದೆ.
ಹಾ, ತಳಗ್ ಮ್ಯಾಗ ಮಾಡೀನಿ ಗ್ಯಾಸ.
ಏನದು?
ಬಾಳ ಟೈಮ್ ಆಗೈತ್ ಟೈಮ್ ಆಗೈತಿ ಅನ್ನತಿದ್ರು ನೋಡ್ರಿ. ಜಸ್ಟ್ ಇವತ್ತಿನ ನಮ್ದು ಊರ್ ಅಂದ್ರ ಕಳ್ಳಿಗುಡ್ಡಕ್ ಹೊಂಟಿವಿ ನೋಡ್ರಿ ಚರ್ಗ ಚೆಲ್ಲಾಕ. yallamavashe ಒಳಗ ಸ್ಪೆಷಲ್ ಅಂದ್ರ ಏನೋ ಹೊಲಕ್ ಹೋಗಿ ಚರ್ಗ ಚೆಲ್ಲೋದ್ ನೋಡ್ರಿ. ಇದ ನಾವು ಸಣ್ಣರಿದ್ದಾಗ ಏನೈತಿಲ್ಲ ಆ ಕಡೆ ಈ ಕಡೆ ಏನೈತಿಲ್ಲ ಮಗ್ಗಲ್ ಮನ್ಯಾಗ ಏನ್ ಹೊಲ ಇದ್ದು ನೋಡ್ರಿ, ಅಲ್ಲಿ ಹೋಗ್ತಿದ್ವಿ. ಅದಾದ್ಮೇಲೆ ಇವಾಗ ಒಂದ್ 10-15 ವರ್ಷನ ಆಯ್ತು ವಾಪಸ್ ಏನೈತಿಲ್ಲ ಈ ಚರ್ಗ ಚೆಲ್ಲೋದೆಲ್ಲ ಮರ್ತ ಹೋಗಿತ್ತು. ಹಂಗಾಗಿ ನಮ್ಗೆ ಇದು yallamavashe ಅನ್ನೋದ್ರ ಗೊತ್ತಿದ್ದಿದ್ದಿಲ್ಲ. ಜಸ್ಟ್ ಇಲ್ಲಿಂದ ಹೋಗುವವರೆಗೆ ಅಮಾವಾಸ್ಯೆ ಅನ್ನೋದು ಅಷ್ಟೇ ಗೊತ್ತಿತ್ತು. ಅಲ್ಲಿಗೆ ಹೋದ್ಮೇಲೆ ಮಂಜ ಕೇಳಾತಿದ್ಲು, ನಿನ್ಗೊಂಚೂರು ಸರ್ಪ್ರೈಸ್ ಆಗ್ಲಿ ಅಂತ ನಾ ಹೇಳಿದ್ದಿಲ್ಲ, ಅದಕ್ಕಂದ್ರೆ ಹೊಲಕ್ ಹೋಗೋ ಪ್ಲಾನ್ ಇಟ್ಟಿವಿ ಅಂತೇಳಿ. ಜಸ್ಟ್ ರೆಡಿ ಆಗಿ ಇವಾಗ ಏನ್ ಅಲ್ಲಿ ಹೊಂಟಿವಿ ನೋಡ್ರಿ. ಹೋಗೋ ಹೊತ್ನ್ಯಾಗ ಆ ಊರಿಗ್ ಬರ್ತಿದ್ದಂಗನ ನಮ್ ಊರ್ ಕಡೆ ಯಾವ್ದೋ ಊರಾಗ್ಲಿ ಒಂದು ದ್ವಾರ ಬಾಗ್ಲ ಇರ್ತಾವ್ ನೋಡ್ರಿ. ಆ ದ್ವಾರ ಬಾಗ್ಲ ನೋಡ್ತಿದ್ದಂಗನ ಒಂಥರ ಖುಷಿ ಆಕ್ಕಿರತ್ತ ನಮ್ ಊರ್ ಅನ್ನೋದು. ಇದು ಬಂದು ನಂದು ತವ್ರ ಮನಿ ಏನೈತ್ ನೋಡ್ರಿ, ಕಾಟಿಕಲ್ಲಿನ ದ್ವಾರ ಬಾಗ್ಲ. ಜಸ್ಟ್ ಈಗ ಇಲ್ಲಿಂದ ಕಳಿಗುಡ್ಡಕ್ ಹೊಂಟಿವಿ. ಬೆಳಗ್ಗೆ ಡ್ಯೂಟಿ ಮುಗಿಸ್ಕೊಂಡ್ ಬರಟಿಗೆ ಮಧ್ಯಾಹ್ನ ಆಗಿತ್ತಲ್ಲ, ಹಂಗಾಗಿ ಹುಡುಗರು ಸ್ಕೂಲ್ ಇದ್ದು ನೋಡ್ರಿ, ಎರಡು ಕಂಪ್ಲೀಟ್ ಆಗತ್ತ ಅವ್ರದ್ದು ಅಂತೇಳಿ ಮತ್ತೆ ಯಾಕೆ ಸೂಟಿ ಹಾಕೋದು. ಅದು ಅಲ್ದ ಅಪ್ಪು ನೋಡಿದ್ರೆಲ್ಲ ಗೋವಾಕ್ ಒಂದ್ ಬಂದಿದ್ದ, ಹಂಗಾಗಿ ಡಬಲ್ ಡಬಲ್ ಸೂಟಿ ಹಾಕುವಂತ ಅವ್ರನ್ನು ಮಧ್ಯಾಹ್ನ ಕರ್ಕೊಂಡ್ ಕಿಶಿಂದ ಜಸ್ಟ್ ಇವಾಗ ಏನಿಲ್ಲ ಕಳ್ಳಿಗುಡ್ಡಕ್ ಹೊಂಟಿವಿ ನೋಡ್ರಿ. ಇಲ್ಲೇನ್ ಹೋಗುವಾಗ ಇಲ್ಲಿ ನಿಮ್ಗೆ ಕಾಣಿಸುತ್ತಿದ್ದು ಗುರುಸಿದ್ದೇಶ್ವರ ಹೈಸ್ಕೂಲ್ ನೋಡ್ರಿ. ಇದನ್ನ ನೋಡಿದಾಗ ಒಂಥರ ನಮ್ಗ ನೆನಪಾಕಿರುತ್ತ. ಯಾಕಂದ್ರ ನಾನ್ ಏನಿತ್ಲ ಸ್ಕೂಲ್ ಕಲ್ತಿದ್ದಿ ಇದ ಗುರುಸಿದ್ದೇಶ್ವರ ಹೈಸ್ಕೂಲ್ ಒಳಗ. ಹಂಗಾಗಿ ಜಸ್ಟ್ ನಿಮಗ್ ತೋರ್ಸಿದೆ. ಅಲ್ಲಿಂದ ಬರುವಾಗ ಇದೇನ್ ಕಳ್ಳಿಗುಡ್ಡಕ್ಕೆ ಏನ್ ಹಿಂಗ್ ಹೋಗ್ತೀವಿ ನೋಡ್ರಿ. ಇಲ್ಲಿಂದ ರೋಡ್ ಮೇಲೆ ಇಲ್ಲಿ ಹೊಳಿ ಐತಿ ಅವ್ರದ್ದು. ಇದು ಒಂದೊಂದ್ಸರಿ ಮಳೆಗಾಲದಾಗ ಏನೈತ ಫುಲ್ ತುಂಬಿಟ್ಟಿರುತ್ತ, ಎಷ್ಟಂದ್ರ ರಸ್ತಾನ ಬಂದ್ ಆಗ್ಬಿಟ್ಟಿರುತ್ತ. ಈಗ ಜಸ್ಟ್ ಮಳಿ ಇಲ್ಲ ನೋಡ್ರಿ, ಹಂಗಾಗಿ ಆದ್ರೂನು ಫುಲ್ ಅದಾವ್ ನೀರು. ಅಲ್ಲಿ ನೀವ್ ನೋಡಿದ್ರ ಅನ್ಕೋತೀನಿ ಹುಡುಗ ಹೆಂಗ್ ಈಸಾಡಕತ್ತಾವ ಅಂತೇಳಿ. ಜಸ್ಟ್ ಅಲ್ಲಿಂದ ಕಳಿಗುಡ್ಡ ಇಲ್ಲಿ ಏನೈತಲ್ಲ ಬಸವಣ್ಣಗ್ ಬಂದೀವಿ ನೋಡ್ರಿ. ಬರ್ತಿದ್ದಂಗನ ಫಸ್ಟ್ ಊರಿಗ್ ಮತ್ತ ಅದ್ರೊಳಗ್ ಕಳಿಗುಡ್ಡ ಬಸವಣ್ಣ ವಾರ ಒಂದಿತ್ ನೋಡ್ರಿ. ಅಮಾಸಿ ಇದ್ದಿದ್ದಕ್ಕ ಒಂಚೂರ್ ನಮಸ್ಕಾರ ಮಾಡ್ಕೊಂಡ್ ಬರೋಣ ಅಂತೇಳಿ ಫಸ್ಟ್ ದೇವ್ರ ದರ್ಶನ ಮಾಡ್ಕೊಂಡಿವ್ರ ಅದೊಂಥರ ಸಮಾಧಾನ ಆಗತ್ತಂತೆ ಬಂದ್ವಿ. ಬರೋಣ ಮೊದಲ ಅಲ್ಲಿ ಗುಡಿ ಹತ್ರ ಹೋಗಿ ನಮಸ್ಕಾರ ಮಾಡ್ಕೊಂಡ್ ಬರಹತ್ತೀವಿ ನೋಡ್ರಿ. ಅವ್ರು ಮಂಜೇಕರ ಅವಾಗ ಅವಾಗ ಬಂದ್ ಹೋಗಿರ್ತಾರ ನೋಡ್ರಿ. ಹಂಗಾಗಿ ನೀವ್ ಹೋಗಿ ನಮಸ್ಕಾರ ಮಾಡ್ಕೊಂಡ್ ಬರ್ರಿ, ನಾವ್ ಇಲ್ಲೇ ಕುಂದಿರ್ತೀವಿ ಅಂತ ಹೇಳಿದ್ಲು. ಹಂಗಾಗಿ ನಾನು ಹುಡುಗರು ಎಲ್ಲಾ ಕೂಡಿ ನಿಂತ ದರ್ಶನ ಮಾಡ್ಕೊಂಡ್ ಬಂದ್ಬಿಟ್ವಿ. ಆ ಬಸವಣ್ಣ ಅವ್ರದ್ದು ಅದ್ರೊಳಗ್ ಕಳಿಗುಡ್ ಬಸವಣ್ಣ ಅವಾಗ ಅವಾಗ ಬಂದ್ ಹೋಗ್ತಾರ. ಬಾಗೇವಾಡಿ ಬಸವಣ್ಣಗೆ ಏನೈತ್ಲ ಅವಾಗ ಅವಾಗ ಹೋಗ್ತಿರ್ತಾರ. ಜಸ್ಟ್ ಈ ಸಲ ನಾವ್ ಬಂದ್ವಿ ನೋಡ್ರಿ, ಹಂಗಾಗಿ ಹೊಲದ್ ಪ್ಲಾನಿಂಗ್ ಇಟ್ಕೊಂಡಾರ. ನಾನು ಇಲ್ಲಿ ನೋಡ್ರಿ ಹೊಂಟಾರ ಆಗ್ಲೇ ಬಂಡಿಗ್. ಮುಂಚೆ ಎಲ್ಲಾ ಏನಿತ್ತಲ್ಲ ಸಣ್ಣರಿದ್ದಾಗ ಹಿಂಗ ಹೋಗ್ತಿದ್ರು ಬಂಡಿ ಕಟ್ಕೊಂಡು ಬಂಡಿ ಒಳಗ. ಇವಾಗಿನ ಕಾಲಕ್ಕೆಲ್ಲಾ ಸ್ವಲ್ಪ ಮರ್ತ್ ಹೋಗ್ಯಾವ. ಬಟ್ ಆದ್ರೂನು ಎಲ್ಲೆಲ್ಲಿ ಯಾರ ಮನ್ಯಾಗ ಏನ್ ಎತ್ತದ ನೋಡ್ರಿ ಅವ್ರ ಬಂಡಿನ ತಗೊಂಡ್ ಹೋಗ್ತಾರ. ಜಸ್ಟ್ ಇವಾಗ ನಾವೇನೈತಲ್ಲ ಕಾರ್ ತಗೊಂಡ್ ಹೊಂಟಿವಿ. ಯಾರ್ಯಾರ ಗಾಡಿ ಇರಲ್ಲ, ಟ್ರ್ಯಾಕ್ಟರ್ ಹಿಂಗ ಆಟೋ ಮುಗಿಸ್ಕೊಂಡ್ ಹೋಗ್ತಾರ. ಆದ್ರೆ ಯಾವ್ದ ಆಟೋ ಕಾರ್ನ್ಯಾಗ ಹೋದ್ರ ಬಂಡಿ ಒಳಗ ಏನ್ ಹೋಗಿದ್ ಖುಷಿ ಸಿಗಂಗಿಲ್ಲ ನೋಡ್ರಿ. ಜಸ್ಟ್ ಹೋಗುವಾಗ ನನ್ಗ ಅವ್ರ ಯಾರಂತ ಗೊತ್ತಿಲ್ಲ, ಹಂಗ ಹೊಂಟಿದ್ರ, ಹಂಗ ನೋಡಿದೆ.
ಈಚೆ ಕಡೆ ಮೊದಲು ಕುಂದಿರ್ತೇನೆ, ಅಲ್ಲೇ ಕುಂದಿರ್ತೆ. ಹ್ಞೂ, ಭಾಳ ನೀ ಈಚೆ ಕಡೆ ಬಾ.
ಇಲ್ಲಿ ಅಪ್ಪು ಪೂಜೆ ಮಾಡಾಕತ್ತಾನ ನೋಡ್ರಿ.
ಅವ್ನ ಎಲಿ ಸುಲಿ.
ಅವನಿಗೆ ಅಪ್ಪು ಪೂಜೆ ಮಾಡೋದಷ್ಟು ಗೊತ್ತಿಲ್ಲ, ಫಸ್ಟ್ ಟೈಮ್ ಅಂತ ಹಚ್ಚಾರ ಪೂಜೆ, ಯಾಕಂದ್ರ ಮಕ್ಕಳು ಇವಾಗಿಂದ ಗೊತ್ತಾಗ್ಲಿ ಅಂತೇಳಿ.
ಅದಾವನ ಇರ್ಲಿ ಅಂದ್ರೆ ಕ್ಲಿಯರ್ ಬರ್ತದೆ.
ಜಸ್ಟ್ ಇಲ್ಲೇನ್ ಒಂದ್ 5 ಕಲ್ಲು ಇಟ್ಟು ಇವಾಗ ಏನೈತ್ ನೋಡ್ರಿ ಬೆಳಿ ಬಂದಿರ್ತಲ್ಲ ಅದಕ್ಕ ಪೂಜೆ ಮಾಡೋದಂತೆ ಪೂಜೆ ಮಾಡಾತ್ತಾರ.
ಮತ್ತೆ ಹಾಂ, ಇಷ್ಟಾದ್ರೆ ಇದಲ್ಲ
ಈ ರೀತಿ ಪೂಜೆ ಮಾಡಿ ಎಲ್ಲಾ ಏನ್ ರೆಡಿ ಮಾಡ್ಕೊಂಡ್ ಬಂದಿರ್ತಾರಲ್ಲ ಇದನ್ನ ಹೊಲದ ತುಂಬಾ ಒಂದ್ ಸ್ವಲ್ಪ ಏನೈತ್ಲ ಚೆಲ್ತಾರ.
ಇಷ್ಟು ತೊಳಿ ಅವ್ನ ಕಲ್ಲು.
ಇದನ್ನ ಚರಗ ಚೆಲ್ಲೋದಂತಾರ. ಒಂದ್ ರೀತಿ ಹೇಳ್ಬೇಕಂದ್ರ ಈ ಟೈಮ್ನಾಗ ಏನ್ ಇರುತ್ ನೋಡ್ರಿ ಥಂಡಿ ದಿನದೊಳಗ ಬೆಳಿ ಏನೈತ್ಲ ಅದ್ರೊಳಗ್ ಜ್ವಾಳ ಮತ್ತ ಕಡ್ಲಿ ಜಾಸ್ತಿ ಬೆಳಿತಾರ.
ಹ್ಞೂ, ಕಲ್ಲು ತೊಳಿ.
ಭೂಮಿ ತಾಯಿ ಏನೈತ್ಲ ಫುಲ್ ಬೆಳದ್ ನಿಂತಿರ ಬೆಳಿಗ್ ಏನೈತಲ್ಲ ಪೂಜೆ ಮಾಡಿ ಒಂದ್ ರೀತಿ ನಮ್ ಕಡೆ ಉತ್ತರ ಕರ್ನಾಟಕ ಹೇಳೋದಂದ್ರ ಈ ಕುಬಸ ಏನ್ ಮಾಡ್ತಾರ ನೋಡ್ರಿ ಹೆಣ್ಮಕ್ಳಿಗೆ ಸೀಮಂತ ಅಂತ ಏನ್ ಹೇಳ್ತೀವಲ್ಲ ಆ ತರ ಸೀಮಂತ ತರ. ಯಾಕಂದ್ರ ವರ್ಷವಿಡೀ ಬೆಳದ್ ಬೆಳೆನ ಕೊಟ್ಟಿರ್ತಾರ ಭೂಮಿ ತಾಯಿಗೆ. ಒಂದ್ ದಿನ ಏನೈತ್ಲ ಒಂದು ಕೃತಜ್ಞತೆ ಹೇಳ್ದಂಗ ಆಗತ್ತ. ಮತ್ತ ಈ ಬಸ್ರಿ ಬೈಕ್ ಏನಂತ ಹೇಳ್ತಾರ ನೋಡ್ರಿ ಆ ತರ ಎಲ್ಲಾ ತರದ ವೆರೈಟಿ ಅಂತ ಅಡ್ಗಿ ಮಾಡ್ಕೊಂಡು ಮತ್ತ ಹೊಳ್ಳಿ ಇನ್ನೊಂದ್ ಸೈನ್ಸ್ ಪ್ರಕಾರ ಹೇಳ್ಬೇಕಂದ್ರ ಥಂಡಿ ದಿನ ಬಾಳ ಇರ್ತ ನೋಡ್ರಿ. ಈ ದಿನದೊಳಗ ಮೈ ಕೈ ಎಲ್ಲಾ ಒಡಿತಿರ್ತಾವ, ಹಂಗಾಗಿ ಥಂಡಿಗ್ ಬಾಳ ಆಗತ್ತ ಅಂತೇಳಿ ಶೇಂಗಾ ಹೋಳ್ಗೆ ಆಗ್ಲಿ ಮತ್ತೆ ಎಳ್ಳಿನ ಹೋಳ್ಗೆ ಆಗ್ಲಿ, ಇದು ಏನ್ ಹಿರಿಯರ್ ಮಾಡ್ಕೊಂಡ್ ಬಂದಾರ ನೋಡ್ರಿ ಅವ್ರದ್ದು. ಅವ್ರು ಯಾವ್ದೇ ಒಂದ್ ಸ್ಕೂಲ್ ಕಾಲೇಜ್ ಓದ್ಲಿಲ್ಲ, ಬಟ್ ಆದ್ರೂನು ಮೊದ್ಲಿಂತ ಮಾಡ್ಕೊಂಡ್ ಪದ್ಧತಿ ಏನಿರುತ್ತಲ್ಲ ಅದ ಈಗ ನಾವ್ ನೋಡಿದಾಗ ಹಬ್ಬ ಹೌದಲ್ಲ ಹೆಂಗೆಲ್ಲಾ ಮಾಡ್ಯಾರ ನೋಡ ಅನ್ಸ್ತಿರುತ್ತ. ಜಸ್ಟ್ ಇವಾಗ ಏನ್ ಪೂಜಾ ಮಾಡಾತ ನೋಡ್ರಿ ಅಪ್ಪು. ನನ್ ಮಗ ಬಂದದ್ ನನಗ್ ಒಂಥರ ಖುಷಿ ಆಗೈತಿ. ಯಾಕಂದ್ರ ನನ್ ಮಗ ಹುಟ್ಟಿ ದೊಡ್ಡವಾದ್ರುನು ಅವ್ರಿಗೆ ಈ ಹೊಲ ಚರ್ಗ ಚೆಲ್ಲೋದ್ ಇದ್ ಯಾವ್ದು ಗೊತ್ತಿಲ್ಲ. ಯಾಕಂದ್ರ ನಮ್ದು ಹೊಲ ಇಲ್ಲ, ಹಂಗಾಗಿ ಅವ್ರಿಗ್ ಹೊಲ ತೋರ್ಸೋದಿಲ್ಲ. ನಾನು ಮಂಜಕ್ಕನ್ ತಿರ್ಗಿ ಒಂದ್ 10 ವರ್ಷ ಆಯ್ತು ನನ್ ಮದ್ವೆ ಆಗಿ, 8-10 ವರ್ಷ ಆಯ್ತು. ಫಸ್ಟ್ ಟೈಮ್ ಅವ್ರ ಹೊಲಕ್ ಬರಾಕತ್ತೀನಿ. ಯಾಕಂದ್ರೆ ಯಾವಾಗಾರ ಬಂದ್ರು 2 ದಿನಕ್ ಬಂದಿರ್ತೀವಿ, ವಾಪಸ್ ಏನೈತಿಲ್ಲ ಮತ್ತೆ ಟೈಮ್ ಆತು, ಸ್ಕೂಲ್ ಚಲೋ ಆತು, ಕಾಲೇಜ್ ಚಲೋ ಆತು ಅಂತ ಓಡೋಗ್ಬಿಡ್ತೀವಿ, ಬರಾಕ್ ಆಗಿರಂಗಿಲ್ಲ. ಫಸ್ಟ್ ಟೈಮ್ ನಾವ್ ಬಂದದ್ದಕ್ಕ yallamavashe ಇದ್ದದ್ದಕ್ಕ ಚರ್ಗ ಚೆಲ್ಲೋದ್ ಸಿಕ್ಕಿದ್ದಕ್ಕ ಅದೇನೋ ಅನಿಸ್ತು, ನನಗೂ ಅನಿಸ್ತ ಬಹುಶಃ ನಮ್ ನಸೀಬ್ದಾಗ ಇತ್ತೇನೋ ಅದಕ್ಕ. ಹಂಗಾಗಿ ಈ ಸಲ ಈ ಪೂಜೆ ನೋಡೋದಾಗ್ಲಿ ಹೊಲ ನೋಡೋದಾಗ್ಲಿ ಬಂದ್ವಿ ಅಂತ ಅನ್ಸಾಕತ್ತಿತ್ತು. ಇವಾಗ ಇಲ್ಲೇ ನೀವು ಹೊಲ ಪೂಜೆ ಮಾಡೋದ್ ನೋಡತ್ತಿರ್ಲ, ಅವ್ರು ಕಡ್ಲಿನ ಹಾಕ್ಯಾರ ನೋಡ್ರಿ. ಮತ್ತ ಈಗ ಸೈಡ್ ನಾನ್ ನಿಮ್ಗೆ ಆಮೇಲೆ ತೋರಿಸ್ತೀನಿ, ಸ್ವಲ್ಪ ಏನೈತಿಲ್ಲ ಜೋಳ ಹಾಕಿರ್ತಾರೆ. ಯಾಕಂದ್ರ ನಮ್ ಕಡೆ ಒಂದೇ ತರ ಹಾಕಿದ್ರು ಮನಿಗ್ ಬೇಕಾ ನೋಡ್ರಿ ಬೆಳೆ, ಹಂಗಾಗಿ ಸ್ವಲ್ಪ ಒಂದ್ ಸ್ವಲ್ಪ ಸ್ವಲ್ಪ ಒಂದ್ 4 ಲೈನ್ ಹಿಂಗೆಲ್ಲಾ ಹಾಕಿರ್ತಾರ. ಅಪ್ಪು ಪೂಜಾ ಮಾಡಾಕತ್ತಾನ ನೋಡ್ರಿ.
ಈ ಸುಜ್ಜು ಬರ್ತಂತಡ್ರಿ.
ಕೇಳ್ತಿರ್ಬೇಕಾಳ.
ಹ್ಞೂ, ಸುತ್ತ ಹಾಕ್ರಿ. ಅಮೃತ ಹೋಗ ಹೋರಿ. ಏ ಹೋಗ್ ನೀನು.
ಹೋಗೋ ನೀನು ಹಳೆ ಮುಟ್ಕೊಡ್ಲಕ್ ಬೇಸ್ಕೊಂಡಿರ್ತೀವಿ.
ಹ್ಞೂ ಹೋರಿ. ಸ್ಲಿಪ್ಪರ್ ಹಾಕೋ ನಾನು ಇಲ್ಲಿ. ಹ್ಞೂ ಹೋರಿ. ಏ ಪಪ್ಪ ನಿಂದ ಹೋರಿ. ಅಪ್ಪು ಈಗ ಆ ಕಡೆ ಬಾ, ಆ ಕಡೆ ಅಂತದ. ಹಾ ಹಾ, ಮುಂದ್ ಬಂದವ ಎಲ್ಲ.
ಏಯ್ ಸಾಕ
ಎರಡ್ ರೌಂಡ್.
ಏ ಇಲ್ಲ, ಇಟ ಇಟ ಮಾಡಪ್ಪು.
ಏ ಇಲ್ಲೇ ಹಂಗ ಮಾಡ್ರಿ. ಅವಕ್ಕೇನ್ ಹುಳಿನ ಬಡಿಸ್ಬೇಕೇನ್? ಸಾಕ್ ಬರ್ರಿ ಇಟ. ಏ ಬಾ ಸಾಕ್ ಬಾ.
ಪೂಜೆ ಮುಗಿಸ್ಕೊಂಡ್ ಬಂದ್ ನೋಡ್ರಿ ಊಟ ಮಾಡಾಕ ಏನೈತ್ಲ ಊಟ ಹಚ್ಚಾತಾವ್ ನೋಡ್ರಿ ಮಂಜಕ್ಕರ್ ಎಲ್ಲಾರು. ಟೈಮ್ ಬಾಳ ಆಗ್ಬಿಟ್ಟಿತ್ತ, ಆಲ್ಮೋಸ್ಟ್ 3 ಗಂಟೆ ಏನ ಆಗಿತ್ತು. ಯಾಕಂದ್ರ ನಾವ್ ಹೋಗೋದ ಲೇಟ್ ಆಗ್ಬಿಟ್ಟಿದ್ವಿ. ಅವ್ರ ಅಕ್ಕಾರ ಏನೈತ್ ನೋಡ್ರಿ ಮಂಜಕ್ಕರ್ದು ಊರ್ ಗಂಡ ಮನಿ ಕಳಿಗುಡ್ಡಲ್ಲ, ಹಂಗಾಗಿ ಅವ್ರ ಅಕ್ಕರ್ ಮೊದ್ಲೇ ಬಂದ್ಬಿಟ್ಟಿದ್ರು. ಪಾಪ ಅವ್ರ ನಮ್ ಮಧ್ಯಾಹ್ನ ತನನು ಕಾಯಕತ್ತಿದ್ರು, ಎಲ್ಲದಿರಿ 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 ಅಂತೇಳಿ. ಹೋಗೋಟಿಗೆನ ಮಧ್ಯಾಹ್ನ ಆಗ್ಬಿಡ್ತು. ಸೊ ಹಂಗಾಗಿ ಮೊದಲ್ ಪೂಜೆ ಮಾಡಿ ಮತ್ ಊಟ ಮಾಡಟಿಗೆ ಟೈಮ್ ಆಗತ್ತ ಅಂತೇಳಿ ಎಲ್ಲಾರ್ಗಿ ಅದು ಅಲ್ದ ಹಸು ಆಗ್ಬಿಟ್ಟಿತ್ ನೋಡ್ರಿ. ಹಂಗಾಗಿ ಊಟಕ್ ಹಚ್ಚಾಕತ್ತಾರ. ಇದು ನಮ್ ಕಡೆ ಉತ್ತರ ಕರ್ನಾಟಕ ಕಡೆ ಯಾವ್ದೋ ಒಂದ್ ಸೀಮಂತ ಕಾರ್ಯ ಆಗ್ಲಿ ಇಲ್ಲ ಇನ್ನೊಂದಕ್ಕಾಗ್ಲಿ ಬುತ್ತಿ ರೊಟ್ಟಿ ಹೆಂಗ್ ಮಾಡ್ತಾರ ಹಂಗ ನೋಡ್ರಿ. ಫುಲ್ ಎಲ್ಲಾ ಇರ್ತಿಲ್ ನೋಡ್ರಿ, ಜೋಳದ ರೊಟ್ಟಿ, ಸಜ್ಜಿ ರೊಟ್ಟಿ, ಸ್ವಲ್ಪ ಪಲಾವು, ಮಡಕಿ ಕಾಳು ಪಲ್ಯ, ಬದ್ನಿಕಾಯಿ ಪಲ್ಯ, ಚಟ್ನಿ, ಮೊಸರು, ಮೆಂತೆ ಪಲ್ಯ, ಮುಲ್ಲಂಗಿ ಅಂತ. ಆಕ್ಚುಲಿ ಎಲ್ಲ ಇನ್ನೂ ಏನೇನೋ ಬಿಟ್ಟಿನಿ, ಚಪಾತಿ ಮತ್ತೆ ಏನೇನೋ ಸ್ವಲ್ಪ ಬಿಟ್ಟಿನಿ, ಯಾಕಂದ್ರೆ ಅಷ್ಟು ಐಟಮ್ಸ್ ನಂಗೆ ನೆನಪಿಟ್ಕೊಳಕ್ ಆಗ್ಲಿಲ್ಲ.
ನಿನಗೇನ್ ಬೇಕಂತ ಹಚ್ಚಿ ಕೊಡ್ತೀನಿ.
ಹಂಗಾಗಿ
ಮಮ್ಮಿ ಕೊಡು.
ತೆಗೆದ್ ಬಿಡ, ಅದ್ರೊಳಗಿನ ಕ್ಯಾನ್ಸಲ್ ಮಾಡಿ. ಅವಾಗ ಯಾವ್ಯಾವ್ದು ಬೇಡ ಅದನ್ನ.
ಇದು ಮಮ್ಮಿ, ಇದನ್ನ ಹಾಕಕ್ ಕೊಡ್ರಿ.
ನಾವಲ್ಲ.
ಚೆಲ್ತನ್ರಿ? ಏನೋ ಅಲ್ಲಿ ಏನೋ ಇಲ್ಲ ಐತ್ ನೋಡ್, ಕೊಡು. ಮಾಮ ಕೊಡಿ ಅದು.
ಪಪ್ಪ.
ಮೊಸರು ಅಲ್ಲೊಂದ್ ಚಟ್ನಿ ಐತಿ.
ಅಮೃತ.
ತಿನ್.
ಗುಂಗು ಇದನ್ ತಗೋ. ಏನದು?
ನಾನು ಕಡಬ.
ತಿನ್ರಿ.
ಇಲ್ಲಿ ಇದ್ರಾಗ ಎರಡೆರಡು ಅದಾವ.
ಅವು ಹೋಮ್ ಕಡಬ ಅವು ಬೇಡ ಅದಾವು. ಒಂದೊಂದಾರ ತಿನ್ಬೇಕು.
ಅದ ಕರ್ತ.
ತಗೊಂಡಿವಿ ಒಂದೊಂದು.
ತಿನ್ರಿ, ಒಂದೊಂದಾರ ತಿನ್ರಿ, ತಗೋರಿ.
ಒಂದೊಂದು ತಗೊಂತಿ.
ತಗೊಂಡಿವಿ ಒಂದೊಂದು.
ಇಲ್ಲ, ಇದ್ರಾಗ ಇಟ್ಕೋರಿ, ಇಲ್ಲ ತಿನ್ನಕ್ ನಾವು.
ಎಕ್ಸ್ಟ್ರಾ ತೆಗೆದ್ಬಿಡ ಆಮೇಲೆ.
ಎಲ್ಲ ಬಿಡ್ತಾಮ್ರಿ ಆತ ಇವ್ರ ಅಟ್ಟು.
ನಿನಗೇನ್ ಬೇಕಂತ ವಿಡಿಯೋ ಮಾಡಾಕ
ಏ ಇಡೇ ಮಾಡಿದ್ರ ಅವರು. ಇದ್ರ
ಇದನ್ ಕೊಡು.
ಇಡಿಯ ಮಾಡಿದ್ರ.
ಏ, ಎರಡ್ ಕರ್ಚಿಕಾಯಿ, ಎರಡ್ ಕಡಬ ಅವು.
ಹಾಯ್ ನಾಲ್ಕಾಗ್ಯಾವ, ಎರಡ್ ಅವು ಎರಡ್ ಅವು.
ಹ್ಮ್.
ಮತ್ತ್ ಇಡೇ ಮಾಡಿದ್ರಿಲ್ಲ ಅವ್ರು.
ತೋರಿ, ಅಕ್ಕ ಕೊಡ್ರಿ ಇದನ್ನ.
ಈ ಪ್ಲೇಟ್ ಕೊಟ್ಬಿಡಿ, ಎಕ್ಸ್ಟ್ರಾ ತೆಗಿಯಾಕ್ ಬರ್ತಾವಲ್ಲ.
ದೇವಕಂಟಿ ಕೊಡೋಣ. ಏ ಮಮ್ಮಿ, ನಂಗ್ ಚಪಾತಿ, ಕಾಳು ಪಲ್ಯ, ಮೊಸರು.
ನೋಡಿದ್ರೆಲ್ಲ ಊಟ ಮಾಡಿದ್ದೆಲ್ಲ ನಾನು ಇವ ಪೂರ್ತಿ ನೋಡ್ಬಿಡ ಅಂತ ನಾನು ಹೇಳಿಲ್ಲ, ಯಾಕಂದ್ರ ಅಡ್ಗಿದೆಲ್ಲ ಕಾಣ್ಸಾತಿತ್ತು ಅಂತೇಳಿ. ಊಟ ಮಾತ್ರ ಮಸ್ತ್ ಇತ್ತು ಮತ್ತ ಅಷ್ಟ ಟೇಸ್ಟ್ ಆಗಿತ್ತು ನೋಡ್ರಿ. ಹಂಗಾಗಿ ಅದೊಂಥರ ಖುಷಿ ಆಗ್ಬಿಡುತ್ತೆ ಈ ರೀತಿ ಪ್ಲೇಸ್ ಒಳಗ್ ಕುತ್ಕೊಂಡ್ ಉಣ್ಣೋದು, ಅದೊಂಥರ ಸಮಾಧಾನ ಇರುತ್ತ. ಊಟ ಗೀಟ ಮಾಡಿ ಸ್ವಲ್ಪ ಹೊತ್ ಕುತ್ಕೊಂಡಿದ್ರೆ ನಾವೇನೈತೆಲ್ಲ ಹೊಲಕ್ ಒಂದಿಟ್ ಆ ಕಡೆ ಈ ಕಡೆ ಅಡ್ಡಾಡಿ ಬಂದ್ರ ಆಯ್ತ್ ಅಂತೇಳಿ ಇಲ್ಲಿ ಜಸ್ಟ್ ನಿಮಗ್ ತೋರ್ಸಾತೀನಲ್ಲ, ಏನ್ ಜೋಳ ಹಾಕ್ಯಾರ ನೋಡ್ರಿ ಈ ಕಡೆ. ಸ್ವಲ್ಪ ಸೈಡಿಗೆ ಹಿಂಗ್ ಹಾಕಿರ್ತಾರ ಜೋಳ ಸಜ್ಜೆ, ಅವ್ರಿಗೆ ಏನೇನ್ ಬೇಕ್ ಅದನ್ನ. ನಾವ್ ಒಂಚೂರ್ ಆ ಕಡೆ ಈ ಕಡೆ ನೋಡ್ಕೊಂಡ್ ಬರೋಣ ಅಂತ ಅವ್ರೆಲ್ಲಾ ಅಲ್ಲೇ ಕುಂತಿದ್ರು. ಸ್ವಲ್ಪ ಏನೈತಲ್ಲ ಈ ಕಡೆ ಹೊಂಟಿವಿ ನೋಡ್ರಿ ಜೋಳದಾಗ ಹಸಿ. ಮಸ್ತ್ ಗಾಳಿ ಮಸ್ತ್ ಇರ್ತ ಹೊಲ ಕಡೆ ಬಂದ್ರ ಬೈಲಿಗೆ. ಸೊ ಹಂಗಾಗಿ ಒಂಚೂರ್ ಅಡ್ಡಾಡ್ಕೊಂತ ಬಂದಿವಿ. ಇಲ್ಲಿ ಅಮೃತ ಏನೈತ್ಲ ಕಡ್ಲಿ ಏನೈತ್ಲ ಕಿತ್ತಾಕತ್ತಾಳ ನೋಡ್ರಿ. ಯಾಕಂದ್ರ ಉನ್ನ ಈ ಕಡೆಯಿಂದ ನಾವ್ ಒಂಚೂರ್ ಅಡ್ಡಾಡ್ ಹೋಗೋಟಿಗೆ ಮನಿಗ್ ಹೋಗೋಣ ಅನ್ನಕತ್ರ. ಹಂಗಾಗಿ ಸ್ವಲ್ಪ ಏನೈತಲ್ಲ ಅಪ್ಪು ಅಮೃತ ಕೂಡಿ ಕಡ್ಲಿ ಕಿತ್ಕೊಳತ್ತಾರ ನೋಡ್ರಿ, ಮನಿಗ್ ಹೋದ್ರ ಅಂತೇಳಿ. ಆಲ್ಮೋಸ್ಟ್ ಇದು ಒಂದ್ ಸ್ವಲ್ಪ ಆ ಕಡೆ ಎಲ್ಲಾ ಒಣಗೈತಿ, ಹಂಗಾಗಿ ಯಾವ ಕಡೆ ಹಸಿರು ಹಸಿರು ಐತ್ ನೋಡ್ರಿ ಆ ಕಡೆ ಏನೈತ್ಲ ಕಿತ್ಕೊಳಕತ್ತಾರ. ಸುಜ್ಜು ನೋಡ್ರಿ ಅವನಿಂದ ಬೆನ್ನ ಹತ್ತೈತಿ ಓಡಾತನ. ಇವಾಗ ಏನೈತಿ ಊಟ ಗೀಟ ಮುಗಿಸಿ ಎಲ್ಲಾ ಚರ್ಗ ಚೆಲ್ಲೋದ್ ಮುಗಿಸಿ ಜಸ್ಟ್ ಇಲ್ಲಿ ನೋಡಿದ್ರ ಸ್ವಲ್ಪ ಹೊತ್ ಕುಂತ್ವಿ, ಕುಂತ್ ಮನಿಗ್ ಹೊಂಟಿವಿ. ಯಾಕಂದ್ರ ಸಂಜೆ ಮುಂದಾಗಿತ್ ನೋಡ್ರಿ, ಟೈಮ್ ಆಗತ್ತಿನ್ ಮತ್ತ್ ಆ ಕಡೆ ಹೋಗ್ಬೇಕಂತೇಳಿ. ಅಲ್ಲಿಂದ ಹೋಗ್ಬೇಕಾರ ಒಂದ್ ಎರಡ್ ಕಬ್ ಕಿತ್ಕೊಂಡೆ. ಅವರಿಗೆ ರೂಢಿ ಇಲ್ಲ ಮಂಜಕ್ಕರಿಗೆ, ಯಾಕಂದ್ರ ಅಲ್ಲೇ ಅವ್ರದ್ದು ಮೊದಲೆಲ್ಲಾ ಕಬ್ಬ್ ಹಾಕಿದ್ರು ಹೊಲಕ್ಕ, ಈಗ ಹಾಕಿಲ್ಲ ಅನ್ಸುತ್ತ. ಹಂಗಾಗಿ ಅವ್ರ ಅಲ್ಲಿ ಇದ್ದಾರ ತಿನ್ನಾಕ ಆಗಂಗಿಲ್ಲ ನೋಡ್ರಿ. ನಾವ್ ಯಾವಾಗ ನೋಡಿದಾಗ ಬಾಳ್ ಚಂದ ಅನ್ಸುತ್ತ. ಆಮೇಲೆ ಹೇಳಿದ್ವಿ ಒಂದ್ ಎರಡ್ ಕಬ್ ಬೇಕಂತ, ಅಕ್ಕ ಏನೈತ್ಲ ಕಿತ್ ಕೊಡತ್ತಾರ ನೋಡ್ರಿ, ನೀವ್ ನಡ್ರಿ ಅಂತ ಹೇಳಿ ಒಂದ್ ಎರಡ್ ಕಪ್ ಕಿತ್ಕೊಂಡು ಜಸ್ಟ್ ಇವಾಗ ಏನೈತೆಲ್ಲ ಬಂದು ಮನಿಗ್ ಹೋಗ್ಬೇಕು. ಮನಿಗ್ ಹೋಗುವಾಗ ಇಲ್ಲಿ ಏನೈತ್ಲ ಕಮತ್ಗಿ ಮ್ಯಾಲ ಹಾಸಿ ಹೋಗ್ತೀವಿ ನೋಡ್ರಿ. ಹೋಗುವಾಗ ಕಮತ್ಗಿ ಹೊಳಿ ಹತ್ತಿ ಹೋಗುವ ಹೊತ್ನ್ಯಾಗ ಆ ಹೊಳಿಗ್ ನಿಮ್ಗ ಅಲ್ಲಿ ಕಾಣ್ಸತೈತಿ ಸೂರ್ಯ ಮುಳುಗು ಟೈಮಿಗೆ ಆ ಹೊಳಿಗೆ ಎಷ್ಟ್ ಚಂದ ಕಾಣಕತ್ತಿತ್ತಂದ್ರ ನೋಡಾಕ ಒಂಥರಾ ಖುಷಿ ಅನಿಸ್ತು. ಸೊ ಜಸ್ಟ್ ಅಲ್ಲಿಂದ ಅಷ್ಟೇ ವಿಡಿಯೋ ಮಾಡ್ಕೊಂಡಿ ನೋಡ್ರಿ. ನಿಮಗ್ ಹೆಂಗ್ ಅನಿಸ್ತು ಅಂತ ಹೇಳ್ರಿ ಚರ್ಗ ಚೆಲ್ಲೋದು. ಯಾಕಂದ್ರ ನಮ್ ಕಡೆ ಹಳ್ಳಿ ಕಡೆ ಇದ್ದವ್ರಿಗೆಲ್ಲ ರೂಢಿ ಇರುತ್ತ. ಹಳ್ಳಿ ಬಿಟ್ಟು ಏನ್ ಯಾವಾಗ ಸಿಟಿ ಸೇರಿದ್ವಿ ಇದು ಒಂಥರ ನೋಡಾಕನ ಅಪರೂಪಕ್ಕಿರುತ್ತ. ಹಂಗಾಗಿ ಫಸ್ಟ್ ನಾವು ಆ ಟೈಮಿಗೆ ಬಂದಿದ್ದಕ್ಕ ಅಲ್ಲಿ ಕರೆಕ್ಟ್ ಆಗಿ ಕುಡಿದ್ದಕ್ಕ ಬಾಳ ಖುಷಿ ಆಯ್ತು. ಜಸ್ಟ್ ಇವತ್ತಿನ ಲಾಗ್ ಇದೆ ಚರ್ಗ ಚೆಲ್ಲೋದ್ ನೋಡ್ರಿ. ಅದಾದ್ಮೇಲೆ ಏನ್ ಕೆಲವೊಂದ್ ಫೋಟೋ ತಕೊಂಡೆ ಹಾಕಿನಿ. ಈ ಲಾಗ್ ನಿಮಗ್ ಏನಾದ್ರೂ ಇಷ್ಟ ಆಗಿತ್ತಂದ್ರ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ನನ್ ಚಾನಲ್ ಸಬ್ಸ್ಕ್ರೈಬ್.